ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ದಿವಸ ಆಚರಣೆ ಮಾಡ್ತಾ ಇರುವಂಥ ಅಂದರೆ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಆಚರಣೆ ಕುರಿತು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ನಾಳೆ ಏಕಾದಶಿ ಮಹತ್ವ ಏನು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆ ಅಜಾ ಏಕಾದಶಿ ವಿಶೇಷವಾಗಿ ತ್ರಿಪುಷ್ಕರ ಯೋಗದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ತ್ರಿಪುಷ್ಕರ ಯೋಗ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ನಾಳೆ ಏಕಾದಶಿ ಮಂಗಳವಾರ ಆರ್ದ್ರ ನಕ್ಷತ್ರ ವಜ್ರಯೋಗ ಬಾಲವಕರಣದಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಅದಕ್ಕೊಂದು ವಿಶೇಷವಾಗಿರುವಂಥ ಕಥೆ ಅದ, ಕಥೆ ಹೇಳಿ ನಂತರ ಶುಭ ಮುಹೂರ್ತ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಪೂರ್ಣ ನಂತರ ತಿಳಿಸ್ತೀನಿ. ಈ ಏಕಾದಶಿ ಮಹತ್ವವನ್ನು ಸಾಕ್ಷಾತ್ ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾರೆ. ಯುಧಿಷ್ಠಿರ ಕೇಳ್ತಾ ಇದ್ದಾನೆ, ಶ್ರಾವಣಸ್ಯ ಕೃಷ್ಣ ಪಕ್ಷೇತು ಕಿಂ ನಾಮೈ ಏಕಾದಶಿ ಭವೇತ್ ಏತದಿಚ್ಛಾಮ್ಯಹಂ ಶ್ರೋತುಂ ಕಥಯಸ್ವ ಜನಾರ್ದನ. ಅಂದರೆ ಹೇ ಜನಾರ್ದನ, ಈ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಈ ಏಕಾದಶಿ ಹೆಸರೇನು, ಅದರ ಮಹಾತ್ಮ ಏನು, ಪೂರ್ಣ ವಿವರವಾಗಿ ನನಗೆ ತಿಳಿಸ್ಕೊಡು ಅಂಥೇಳಿ. ಆಗ ಶ್ರೀಕೃಷ್ಣದೇವರು ಹೇಳ್ತಾ ಇದ್ದಾರೆ, ಹೇ ಧರ್ಮರಾಜ, ಎಲ್ಲವನ್ನ ವಿಸ್ತಾರವಾಗಿ ಹೇಳ್ತೇನೆ, ಏಕಾಗ್ರ ಮನಸ್ಸಿನಿಂದ ಕೇಳುವಂತನಾಗು. ಈ ಏಕಾದಶಿ ಕಥೆಯನ್ನು ಕೇಳಿದರೆ ಸಾಕು, ಅವೆಲ್ಲವೂ ನಮ್ಮ ಪಾಪ ನಾಶಕ ಅಂಥೇಳಿ. ನಮಗೆ ಏಕಾದಶಿ ಆಚರಣೆಯನ್ನು ಮಾಡಲಿಕ್ಕಾಗದೇ ಇದ್ದರೂ ಕೂಡ ಏಕಾದಶಿ ಕಥೆಯನ್ನಾದರೂ ನಾವು ಆಲಿಸಬೇಕು ಅಂಥೇಳಿ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಜಾ ಅಂಥೇಳಿ ಈ ಏಕಾದಶಿಯನ್ನು ಸಕಲ ಪಾಪಗಳನ್ನು ನಾಶ ಮಾಡುವಂಥದ್ದು ಈ ಏಕಾದಶಿ. ಅದಕ್ಕಾಗಿ ಪೂರ್ವ ಜನ್ಮದಲ್ಲಿ ನಾವು ಅರ್ಚಿತ, ಈ ಜನ್ಮದಲ್ಲಿ ನಾವು ಎಷ್ಟೇ ಸತ್ಯದಿಂದ ನಡೆದುಕೊಂಡ್ರೂ ಕೂಡ ನಾವು ಮಾಡಿದಂಥ ಏನು ಪೂರ್ವ ಜನ್ಮದ ಕರ್ಮದ ಅರ್ಚಿತ ಫಲ ಇರ್ತದಲ್ಲ, ಅದು ನಾವು ಯಾವ ಸಮಯದಲ್ಲಿ ಅಲ್ಲಿ ಕೆಟ್ಟ ಕರ್ಮವನ್ನು ಮಾಡಿ ಬಂದಿರ್ತೇವೋ ಆ ಸಮಯದಲ್ಲಿ, ಅಂದರೆ ಯಾವ ವಯಸ್ಸಿನಲ್ಲಿ ಮಾಡಿರ್ತೀವೋ ಆ ವಯಸ್ಸಿನಲ್ಲಿ ನಮಗೆ ಬಂದು ತಟ್ಟುತ್ತದ. ನಮ್ಮ ಜೀವನ ಬಹಳ ಸುಂದರವಾಗಿ ನಡ್ಕೊಂಡು ಹೋಗ್ಬಿಟ್ಟಿರ್ತದ. ನಾವು ಸತ್ಯದಿಂದನೇ ನಡೆದಿರ್ತೀವಿ. ಆದರೆ ಪೂರ್ವ ಜನ್ಮದಲ್ಲಿ ತಿಳಿದೋ ತಿಳಿಯೋದು ಅಂತ ಮಾಡಿದಂಥ ಕೆಟ್ಟ ಕರ್ಮಗಳು ಈ ಜನ್ಮದಲ್ಲಿ ರೋಗದಿಂದ ರೂಪದಿಂದಲೋ ಹಣದ ದಾರಿದ್ರ್ಯ ರೂಪದಿಂದಲೋ ಯಾವುದೋ ರೂಪದಿಂದಲೇ ನಮಗೆ ಕಾಡಲಿಕ್ಕೆ ಶುರು ಮಾಡ್ತದೆ. ಅದಕ್ಕಾಗಿ ಆ ಎಲ್ಲ ಕರ್ಮಗಳನ್ನು ನಾವು ಕಳ್ಕೊಳ್ಬೇಕು ಅಂದರೆ ನಾವು ಕೆಲವೊಂದು ಆಚರಣೆಗಳನ್ನು ಸರಿಯಾದ ರೀತಿಯಲ್ಲಿ ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಶ್ರೀಕೃಷ್ಣ ದೇವರು ಹೇಳ್ತಾ ಇದ್ದಾರೆ, ಸತ್ಯ ಹರಿಶ್ಚಂದ್ರನಿಗೂ ಕೂಡ ಆತ ಎಷ್ಟೇ ಸತ್ಯದಿಂದ ನಡೆದುಕೊಂಡರೂ ಕೂಡ ಆತ ಪೂರ್ವಜನ್ಮದಲ್ಲಿ ಮಾಡಿದಂಥ ಕರ್ಮದಿಂದ, ಕೆಟ್ಟ ಕರ್ಮದಿಂದ ಈ ಜನ್ಮದಲ್ಲಿ ಅನುಭವಿಸ್ಬೇಕಾಗ್ತು. ಅದನ್ನು ಹೇಳ್ತಾ ಇದ್ದಾನೆ. ಹೇ ಯುಧಿಷ್ಠಿರ, ಲೋಕದ್ವಯಗಳಲ್ಲಿಯೂ ಅಂದರೆ ಮೂರು ಲೋಕಗಳಲ್ಲಿಯೂ ಮನುಷ್ಯನಿಗೆ ಹಿತವನ್ನುಂಟು ಮಾಡುವಲ್ಲಿ ಈ ವ್ರತಕ್ಕಿಂತ ಶ್ರೇಷ್ಠವಾದ ಮತ್ತೊಂದು ವ್ರತವಿಲ್ಲ. ಅದಕ್ಕಾಗಿ ನಾನು ಹೇಳ್ತೇನೆ, ಈ ಕಲಿಯುಗದಲ್ಲಿ ಏಕಾದಶಿ ವ್ರತ ನಮ್ಮ ಎಲ್ಲ ಸಂಕಷ್ಟಗಳನ್ನ ದೂರ ಮಾಡ್ತದಂತ ಹೇಳಿ.
ಅದಕ್ಕಾಗಿ ಒಂದು ದೃಷ್ಟಾಂತವನ್ನು ತಿಳಿಸ್ಕೊಡ್ತಾ ಇದ್ದಾನೆ. ಹಿಂದಕ್ಕೆ ಸತ್ಯಸಂಧನಾದಂಥ ಅಖಂಡ ಭೂಮಂಡಲಪತಿಯಾದಂಥ ಹರಿಶ್ಚಂದ್ರನ ಒಬ್ಬ ರಾಜ, ಚಕ್ರವರ್ತಿ ರಾಜನಿದ್ದ. ಅವನು ಅದ್ಯಾವುದೋ ಕರ್ಮ ನಿಮಿತ್ತವಾಗಿ ರಾಜ್ಯಭ್ರಷ್ಟನಾಗಿ ತನ್ನ ಹೆಂಡತಿ ಮಕ್ಕಳನ್ನು ಮಾರಿ ಕೊನೆಗೆ ತನ್ನನ್ನು ಮಾರಿಕೊಂಡು, ಹೇ ರಾಜೇಂದ್ರ, ಪುಣ್ಯಾತ್ಮನಾದ ಅವನು ಸತ್ಯವನ್ನು ನಂಬಿ ಒಬ್ಬ ಚಾಂಡಾಲನ ದಾಸನಾಗಿ ಸ್ಮಶಾನದಲ್ಲಿದ್ದಂಥ ಶವಗಳ ಮೇಲಿನ ವಸ್ತ್ರಗಳನ್ನು ಉಟ್ಟುಕೊಳ್ಳತೊಡಗಿದ. ಇಡೀ ಭೂಮಂಡಲಕ್ಕೆ ಚಕ್ರವರ್ತಿಯಾಗಿದ್ದಂಥ ಸತ್ಯ ಹರಿಶ್ಚಂದ್ರ ಒಂದು ಸಮಯದಲ್ಲಿ ಯಾವುದೋ ಒಂದು ಪೂರ್ವಜನ್ಮದ ಅರ್ಚಿತ ಕರ್ಮ ಅವನನ್ನು ಹೆಂಗೆ ಮಾಡ್ತು ಅಂತಂದರೆ ಸ್ಮಶಾನವನ್ನು ಕಾಯುವಂಥ ಕೆಲಸಕ್ಕೆ ತಂದು ಹಸ್ತು. ಅದಕ್ಕಾಗಿ ಬಹುಶಃ ನೀವು ಕೇಳಿರ್ಬೋದು, ಯಾರ್ದೋ ಬಗ್ಗೆ ಹೇಳ್ತಿರ್ತೀವಿ, ಎಷ್ಟು ದೊಡ್ಡ ಶ್ರೀಮಂತರಿದ್ದರು ಅವರು, ಹಂಗಿತ್ತು ಅವ್ರ ಮನೆಯಲ್ಲಿ ಹಿಂಗಿತ್ತು. ಒಂದು ಕಾಲದಲ್ಲಿ ರಾಜರಾಗಿ ಮೆರೆದಂಥ ಮನುಷ್ಯರು ಇನ್ನೊಂದು ಸಮಯದಲ್ಲಿ ತಿನ್ನಲಿಕ್ಕೂ ಗತಿ ಇಲ್ದಂಗೆ ಆಗ್ತದೆ. ಅದಕ್ಕಾಗಿ ಯಾವ ಸಮಯದಲ್ಲಿ ಈ ಹಣವನ್ನು ನಂಬಿ ನಡೆಯೋದಕ್ಕಿಂತ ಭಗವಂತನನ್ನು ನಂಬಿ ನಡಿಬೇಕು ಅಂತ ಹೇಳೋದು ತಪ್ಪಲ್ಲ. ನಾವು ಮಾಡಿದಂಥ ಹಣ ಯಾವುದೂ ಹಣ ಐಶ್ವರ್ಯ ಕೂಡ ನಮ್ಮನ್ನು ಕೈ ಹಿಡಿದು ನಡೆಸೋದಿಲ್ಲ. ನಾವು ಮಾಡಿದಂಥ ದಾನ ಧರ್ಮ, ಮಾಡಿದಂಥ ಪೂಜೆ ಪುನಸ್ಕಾರಗಳು ನಮ್ಮನ್ನು ಯಶಸ್ಸಿನತ್ತ ಅಥವಾ ನಮ್ಮನ್ನು ಒಂದು ಸುರಕ್ಷಿತವಾಗಿ ಕವಚದಂತೆ ಕಾಪಾಡ್ತದೆ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಸತ್ಯ ಹರಿಶ್ಚಂದ್ರನಿಗೂ ಚಿಂತೆಯಾಗ್ಬಿಡ್ತು. ಎಂತಹ ದೊಡ್ಡ ಭೂಮಂಡಲಪತಿಯಾದಂಥ, ಭೂಮಂಡಲಕ್ಕೆ ಅಧಿಪತಿಯಾದಂಥ ಸತ್ಯ ಹರಿಶ್ಚಂದ್ರ ಒಂದು ದಿವಸ ತಿನ್ನಲಿಕ್ಕೂ ಉಣ್ಲಿಕ್ಕೂ ಗತಿ ಇಲ್ಲದೆ ಏನು ಶವಕ್ಕಾಗಿ ತಂದಿರ್ತಾರೋ ಅಲ್ಲಿ ಏನು ಅಂದರೆ ಹಣ್ಣು ಬಟ್ಟೆಗಳನ್ನು ಒಗೆದು ಹೋಗಿರ್ತಾರೋ ಅದನ್ನು ಉಪಯೋಗಿಸಿ ಬದುಕಲಿಕ್ಕತ್ತ ಅಂತಹ ಪರಿಸ್ಥಿತಿ ಅವನಿಗೆ ಪ್ರಾಪ್ತಿಯಾಯಿತು. ಅದು ಆತನಿಗೆ ಪೂರ್ವಜನ್ಮದ ಅರ್ಚಿತ ಕರ್ಮದಿಂದ. ಇಷ್ಟಾದರೂ ಕೂಡ ಆತ ಸತ್ಯವನ್ನು ಬಿಡಲಿಲ್ಲ. ಬಹಳಷ್ಟು ದುಃಖ ಆಗ್ತಿತ್ತು. ಹೆಂಡತಿ ಒಂದು ಕಡೆ, ತಾನು ಒಂದು ಕಡೆ. ಇಂತಹ ಕಷ್ಟವನ್ನು ಯಾಕಾಗಿ ನನಗೆ ಬಂತು, ಏನು ಮಾಡೋದ್ರಿಂದ ಈ ಒಂದು ಕಷ್ಟದ ಪರಿಸ್ಥಿತಿಯಿಂದ ನಾನು ಪಾರಾಗ್ತೀನಿ ಅಂಥೇಳಿ ಯೋಚನೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಗೌತಮರ ದರ್ಶನ ಆಗ್ತದೆ. ಯಾವುದೋ ಪೂರ್ವಜನ್ಮದ ಅರ್ಚಿತ ಕರ್ಮದಲ್ಲಿ ಈ ರೀತಿ ನರಳ್ತಾ ಇದ್ದಾನೆ ಸತ್ಯ ಹರಿಶ್ಚಂದ್ರ ಅಂತ ತಿಳಿದಂಥ ಗೌತಮರು ಆತನನ್ನು ಭೇಟಿಯಾಗ್ಲಿಕ್ಕೆ ಬರ್ತಾರೆ. ಯಾಕಂದರೆ ಗೌತಮರಿಗೆ ಪರೋಪಕಾರಕ್ಕಾಗಿಯೇ ಬ್ರಹ್ಮನಿಂದ ಸೃಷ್ಟಿಸಲ್ಪಟ್ಟಂಥ ಮುನಿವರನು ಅಂತಲೇ ಬಿರುದಿರ್ತದೆ. ಎಲ್ಲಿ ಕಷ್ಟ ಇರ್ತದೋ ಅಲ್ಲಿ ಹೋಗಿ ಆ ಒಂದು ಕಷ್ಟವನ್ನು ದೂರ ಮಾಡುವಂಥ ಗೌತಮರು ರಾಜನ ಹತ್ರ ಹೋಗ್ತಾರೆ. ಆತನ ಪರಿಸ್ಥಿತಿಯನ್ನು ನೋಡಿ ದುಃಖಿತರಾದಂಥ ಗೌತಮ ಮುನಿಗಳು ಆತನಿಗೆ, ಹೇ ಹರಿಶ್ಚಂದ್ರ, ಶ್ರಾವಣ ಮಾಸದಲ್ಲಿ ಬರುವಂಥ ಈ ಅಂದರೆ ಕೃಷ್ಣ ಪಕ್ಷದಲ್ಲಿ ಬರುವಂಥ ಅಜಾ ಏಕಾದಶಿ ಆಚರಣೆಯನ್ನು ನೀನು ಮಾಡು. ಅಂದರೆ ನೀನು ಪೂರ್ವಜನ್ಮದ ಅರ್ಚಿತ ಯಾವುದೇ ಕರ್ಮ ಇದ್ದರೂ ಈ ಪರಿಸ್ಥಿತಿಗೆ ನಿನ್ನ ತಂದಿರುವುದೇ ಈ ನೀನು ಪೂರ್ವಜನ್ಮದ ಮಾಡಿದಂಥ ಒಂದು ಕೆಟ್ಟ ಕರ್ಮದಿಂದ. ಅದಕ್ಕಾಗಿ ಈ ಜನ್ಮದಲ್ಲಿ ನೀ ಎಷ್ಟೇ ಸತ್ಯಸಂಧನಾಗಿ ನಡ್ಕೊಂಡ್ರೂ ಕೂಡ ಪೂರ್ವಜನ್ಮದ ಅರ್ಚಿತ ಕರ್ಮ ನಿನ್ನನ್ನು ಈ ಪರಿಸ್ಥಿತಿ ಕರ್ಕೊಂಡು ಬಂದದ. ಆ ಒಂದು ಕೆಟ್ಟ ಕರ್ಮ ಕಳಿಬೇಕು ಅಂದರೆ ಈ ಅಜಾ ಏಕಾದಶಿ ಆಚರಣೆಯನ್ನು ನೀನು ಮಾಡಬೇಕು. ಆತನ ಕೈಯಿಂದ ಸಂಕಲ್ಪಪೂರ್ವಕವಾಗಿ ಅಜಾ ಏಕಾದಶಿ ಆಚರಣೆಯನ್ನು ಮಾಡಿಸ್ತಾರೆ. ಯಾವಾಗ ಅಜಾ ಏಕಾದಶಿ ಆಚರಣೆಯನ್ನು ಮಾಡಿದ್ದೋ ಬಹು ವರ್ಷಗಳಿಗೆ ಏನು ಆತನಿಗೆ ದುಃಖ ಒದಗಿ ಬಂದಿತ್ತು, ಆ ದುಃಖ ಎಲ್ಲವೂ ಶಮನ ಆತು. ಮುಂದೆ ಈ ವೃತ್ತದ ಪ್ರಭಾವದಿಂದ ಹರಿಶ್ಚಂದ್ರ ತನ್ನೆಲ್ಲ ದುಃಖಗಳನ್ನು ಕಳೆದುಕೊಂಡು ಹೆಂಡತಿ ಮಕ್ಕಳನ್ನು ಕೂಡಿಕೊಂಡು ಸಂತೋಷವಾಗಿರ್ತಾನೆ ಅನ್ನುವಲ್ಲಿಗೆ ಈ ಏಕಾದಶಿ ವೃತಕಥೆ ಸಂಪೂರ್ಣ ಅಂಥೇಳಿ. ಅದಕ್ಕಾಗಿ ಈ ಏಕಾದಶಿಗೆ ಬಹಳಷ್ಟು ಮಹತ್ವದ. ಪೂರ್ವ ಜನ್ಮದ ಅರ್ಚಿತ ಕರ್ಮವೆಲ್ಲವೂ ಕಳಿಬೇಕು ಅಂದರೆ ಒಂದೊಂದು ಏಕಾದಶಿಗೂ ಒಂದೊಂದು ಫಲ ಇರುವಂತೆ ಈ ಏಕಾದಶಿ ಪೂರ್ವಜನ್ಮದ ಅರ್ಚಿತಲ್ಲಿ ಮಾಡಿರುವಂಥ ಕೆಲವು ಕೆಟ್ಟ ಕರ್ಮಗಳನ್ನು ದೂರ ಮಾಡಿ ಈ ಜನ್ಮದಲ್ಲಿ ಏನೋ ಸಂಕಷ್ಟ ಬಂದಿರ್ತದ ಅದರಿಂದ ನಮ್ಮನ್ನು ಕಾಪಾಡ್ತದ. ಅದಕ್ಕಾಗಿ ಈ ಅಜಾ ಏಕಾದಶಿ ಬಹಳಷ್ಟು ಒಳ್ಳೆಯದು. ಇನ್ನು ಯಾವ ಸಮಯದಲ್ಲಿ ನಾಳೆ ಪೂಜೆಯನ್ನು ಮಾಡಿದರೆ ಶ್ರೇಷ್ಠ, ನಾಳೆ ದಿವಸದ ಏನೇನು ವಿಶೇಷತೆ ಅದನ್ನು ಪಂಚಾಂಗವನ್ನು ಅಧ್ಯಯನ ಮಾಡಬೇಡ. ಇನ್ನು ನಾಳೆ ದಿವಸ ವಿಶ್ವಾವಸುನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷಾ ಋತೌ ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಏಕಾದಶಾತಿಥೌ ಭೌಮವಾಸರೆ ಆರ್ದ್ರ ನಕ್ಷತ್ರೆ ವಜ್ರಯೋಗೆ ಬಾಲವಕರ್ಣೆ ಏವಂ ಗುಣವಿಶೇಷಣ ವಿಶಿಷ್ಟಾಯಾಮ್. ನಾಳೆ ಕೃಷ್ಣ ಪಕ್ಷದ ಏಕಾದಶಿ ಮಧ್ಯಾಹ್ನ 3:35 ಏಕಾದಶಿ ತಿಥಿಯದ ನಂತರ ದ್ವಾದಶಿ ಪ್ರಾಪ್ತಿಯಾಗ್ತದ. 19ನೇ ತಾರೀಕಿಗೆ ದ್ವಾದಶಿ ಆಚರಣೆ ಇರ್ತದ. ಇನ್ನು ಆರ್ದ್ರ ನಕ್ಷತ್ರ ಇಡೀ ದಿವಸ ನಮಗೆ ಆರ್ದ್ರ ನಕ್ಷತ್ರ ಸೂರ್ಯೋದಯದಿಂದ ಹಿಡಿದು ರಾತ್ರಿವರೆಗೂ. ನಂತರ ನಾಳೆ ದಿವಸ ವಿಶೇಷವಾಗಿ ವಜ್ರಯೋಗ, ಅದಾದಮೇಲೆ ಅಂದರೆ ರಾತ್ರಿ 8:30 ವಜ್ರಯೋಗ, ನಂತರ ಸಿದ್ಧಿಯೋಗ ಪ್ರಾಪ್ತಿಯಾಗಲಿರ್ತದ. ಇನ್ನು ನಾಳೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ಬ್ರಾಹ್ಮಿ ಮುಹೂರ್ತ 4:33 5:22. ಇದು ಬ್ರಹ್ಮ ಮುಹೂರ್ತ. ಬ್ರಾಹ್ಮಿ ಮುಹೂರ್ತ ಬಹಳಷ್ಟು ಒಳ್ಳೆಯದು ಅಂಥೇಳಿ. ಇನ್ನು ನಾಳೆ ರಾಹುಕಾಲ ಮಧ್ಯಾಹ್ನ 3:41 5:16 ರಾಹುಕಾಲ ಮುಗೀತದ. ಅಲ್ಲಿವರೆಗೂ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ. ಮಧ್ಯದಲ್ಲಿ ನಾವು ಶುಭ ಕಾರ್ಯವನ್ನು ಶುರು ಮಾಡಿದಾಗ ಮಧ್ಯದಲ್ಲಿ ಬಂದೇ ಏನೂ ದೋಷ ಇಲ್ಲ, ಆದರೆ ರಾಹುಕಾಲ ಇರುವಂಥ ಸಮಯದಲ್ಲಿಯೇ ನಾವು ಶುರುವನ್ನು ಮಾಡಬಾರ್ದು. ಇದನ್ನು ನಾನು ಎಷ್ಟೋ ಸಲ ಕೊಟ್ಟೇನಿ, ಆದರೂ ಕೆಲವರು ಕೇಳ್ತಿರ್ತೀರಿ.
ಮುಹೂರ್ತ ಮಧ್ಯೆ ಬಂದರೆ ಏನೂ ದೋಷ ಇಲ್ಲ, ಆದರೆ ಮುಹೂರ್ತನೇ ರಾಹು ಕಾಲದಲ್ಲೇ ಮುಹೂರ್ತಗಳನ್ನು ಇಟ್ಕೊಳ್ಳೋದು ಒಳ್ಳೆಯದಲ್ಲ. ಬ್ರಾಹ್ಮಿ ಮುಹೂರ್ತ ಬಿಟ್ಟರೆ ಇನ್ನು ಮುಹೂರ್ತ ಸ್ವಲ್ಪ ಲೇಟಾಗಿಯೇ ಶುರು ಆಗ್ತದೆ. 9:40 11:56 ಇದು ಬಹಳಷ್ಟು ಶುಭ ಮುಹೂರ್ತ ಅಂತಲೇ ಹೇಳ್ತೀನಿ. ತುಲಾ ಲಗ್ನ, ಶುಕ್ರ ಅಧಿಪತಿ. ಇನ್ನು ಎರಡನೇ ಮುಹೂರ್ತ 10:55 12:30, ಇದು ಕೂಡ ಬಹಳಷ್ಟು ಒಳ್ಳೆಯದು. ಅಮೃತಕಾಲ ಅಂತ ಹೇಳ್ತೀವಿ. ನಾಳೆ 12:30 2:05, ಇದು ಕೂಡ ಬಹಳಷ್ಟು ಒಳ್ಳೆಯದು. ಬೆಳಗ್ಗೆ ಯಾವುದೇ ಮುಹೂರ್ತಗಳು ಸಿಗ್ತಾ ಇಲ್ಲ ನಾಳೆ. ಇನ್ನು ನಾಳೆ ಚಂದ್ರಬಲ ಇರುವಂಥ ರಾಶಿಗಳು ಮೇಷ, ಮಿಥುನ, ಸಿಂಹ, ಕನ್ಯಾ, ಧನು ಮತ್ತು ಮಕರ ರಾಶಿಗೆ ಅತ್ಯಂತ ಒಳ್ಳೆಯದಾಗಿ ಚಂದ್ರಬಲ, ಶುಭ ಚಂದ್ರಬಲ ಇದ್ದಾಗ ಯಾವುದೇ ಕೆಲಸಗಳು ನಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ ಅಂತ ಹೇಳ್ತೀವಿ. ಇನ್ನು ಅಶ್ವಿನಿ, ಕೃತ್ತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಉತ್ತರ ಫಲ್ಗುಣಿ, ಚಿತ್ರ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವ ಭಾದ್ರಪದ ಮತ್ತು ಉತ್ತರಾಭಾದ್ರಪದ ಅತ್ಯಂತ ತಾರಾಬಲವನ್ನು ಬಹಳಷ್ಟು ಒಳ್ಳೆಯದು ಅಂಥೇಳಿ. ಇನ್ನು ನಾಳೆ ಏಕಾದಶಿ ಅಂದರೆ ಈ ಏಕಾದಶಿ ವ್ರತವನ್ನು ನಾವು 3 ದಿವಸದ ವ್ರತ ಅಂತ ಹೇಳ್ತೀವಿ. ಇವತ್ತಿನ ದಿವಸ ದಶಮಿ, ನಾಳೆ ಏಕಾದಶಿ ಮತ್ತು ದ್ವಾದಶಿ. ಈಗಾಗಲೇ ನಾವು ಬಹಳಷ್ಟು ಸಲ ತಿಳಿಸ್ಕೊಟ್ಟೇನಿ, ದಶಮಿ ದಿವಸ ಒಂದೇ ಊಟ ಇರ್ತದೆ. ದಶಮಿ ದಿವಸ ಸಾಯಂಕಾಲ ದೀಪವನ್ನು ಹಚ್ಚಬೇಕಾದ್ರೆ ದಶಮಿ ದಿವಸ ಪ್ರಾಪ್ತಿ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ನಾಳೆ ದಿವಸ ಅಂದರೆ ಇವತ್ತಿನ ದಿವಸ ಸಾಯಂಕಾಲ ದೀಪ ಹಚ್ಚಬೇಕಾದ್ರೆ ಬೇಡ್ಕೊಂಡು ಬಿಡಬೇಕು. ಬೆಳಗ್ಗೆ ಒಂದೇ ಒಂದು ಊಟ, ರಾತ್ರಿ ಏನಾದರೂ ತಿಂಡಿ ತಿನ್ಬಹುದು. ಇನ್ನು ಏಕಾದಶಿ ದಿವಸ ನೀವು ಉಪವಾಸವನ್ನು ಮಾಡಬೇಕು. ಅದು ಉಪವಾಸ ಯಾವ ರೀತಿ ಈಗಾಗಲೇ ನಾನು ಬಹಳಷ್ಟು ಸಲ ಹೇಳೇನಿ, ಅದನ್ನು ಕೂಡ ತಿಳಿಸ್ಕೊಟ್ಟೇನಿ. ನಿಮ್ಮ ಆರೋಗ್ಯವನ್ನು ನೋಡಿ ಏಕಾದಶಿ ಇರ್ಬೋದು, ನಿರಾಹಾರ ಮಾಡ್ಬೋದು, ಹಾಲು ಹಣ್ಣು ತೆಗೆದುಕೊಂಡು ಮಾಡ್ಬೋದು. ಇನ್ನು ಏನಾದರೂ ತಿಂಡಿಯನ್ನು ಅಂದರೆ ತಿಂಡಿ ಅಂತಂದರೆ ಅಕ್ಕಿಯ ಪದಾರ್ಥಗಳನ್ನು ತಿನ್ನೋದು ಅಷ್ಟೊಂದು ಒಳ್ಳೆಯದಲ್ಲ. ಕಾಳುಗಳನ್ನು ತಿನ್ನಬಾರ್ದು, ಸಾಬುದಾನಿಗಳನ್ನು ತಿಂದು ಮಾಡಬಹುದು. ಅದು ನಿಮಗೆ ಬಿಟ್ಟಿದ್ದು. ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ಏಕಾದಶಿ ಆಚರಣೆಯನ್ನು ಮಾಡಿರಿ. ಮುಟ್ಟಾದವರು ಕೂಡ ಊಟವನ್ನು ಮಾಡಬಾರ್ದು. ಏಕಾದಶಿ ಆಚರಣೆಯನ್ನು ಮಾಡಲಿಕ್ಕತ್ತಾಗ ಮುಟ್ಟ ಆದರೂ ಕೂಡ ಏಕಾದಶಿ ಊಟವನ್ನು ಮಾಡಬಾರ್ದು. ಈ ರೀತಿಯಾಗಿ ಸೂತಕ ಇದ್ದರೂ ಕೂಡ ಉಪವಾಸ ಮಾಡ್ಲಿಕ್ಕೆ ಬರ್ತದೆ. ಸೂತಕ ಇದ್ದಾಗ ದಾನ, ಧರ್ಮ, ಉಪವಾಸ ಇಂಥವೆಲ್ಲವೂ ಬರ್ತದೆ. ಇನ್ನು ಏಕಾದಶಿ ದಿವಸ ನೀವು ಯಾವ ರೀತಿ ಏಕಾದಶಿಯನ್ನು ಮಾಡ್ಕೋತೀರಿ ಅಂತ ಹೇಳಿ ಭಗವಂತನಲ್ಲಿ ಬೆಳಗ್ಗೆ ಎದ್ದು ಬಂದ ತಕ್ಷಣ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಏಕಾದಶಂ ನಿರಾಹಾರಃ ಸ್ಥಿತ್ವಾಹಮ ಪರೇಹನಿ ಮೋಕ್ಷಾಮಿ ಪುಂಡರೀಕಾಕ್ಷ ಶರಣಂ ಮೇ ಭವಾಚ್ಯುತ ಅಂಥೇಳಿ ಏಕಾದಶಿ ದಿವಸ ಈ ರೀತಿಯಾಗಿ ನಾನು ಏಕಾದಶಿ ಆಚರಣೆಯನ್ನು ಮಾಡ್ತೀನಿ. ನಿರಾಹಾರ ಮಾಡ್ತೀರೋ ಏನಾದರೂ ತಿಂದು ಮಾಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಇನ್ನು ದ್ವಾದಶಿ ಬೆಳಗ್ಗೆ ಬೇಗ ಎದ್ದು ಅಡುಗೆ ಎಲ್ಲ ನೈವೇದ್ಯವನ್ನು ಮಾಡಿ, ಸಮಯವನ್ನು ಹೇಳ್ತೀನಿ. ಅಡುಗೆ ಎಲ್ಲ ನೈವೇದ್ಯವನ್ನು ಮಾಡಿ ಅದಾದಮೇಲೆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಅಜ್ಞಾನಾತಿಮಿರಾಂಧಸ್ಯ ವೃತಾನಾನೇನ ಕೇಶವ ಪ್ರಸನ್ನ ಸುಮುಖೋ ಭೂತ್ವ ಜ್ಞಾನದೃಷ್ಟಿ ಪ್ರದೋಭವ ಅಂಥೇಳಿ. ನಂತರ ಏಕಾದಶಿ ಉಪವಾಸೇನ ದ್ವಾದಶಿ ಪಾರಣೆ ಚ ಯದರ್ಚಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ಕೇಶವ ಅಂಥೇಳಿ. ನಾನು ಮಾಡಿರುವಂಥ ಈ 3 ದಿವಸದ ಏಕಾದಶಿ ವ್ರತವನ್ನು ನೀನು ನನಗೆ ಅಂದರೆ ಯಥಾಶಕ್ತಿನ ಮಾಡೇನಿ, ಆದ್ದರಿಂದ ಪ್ರೀತನಾಗಿ ನನಗೆ ಮಾಡಿದಂಥ ಪುಣ್ಯವನ್ನು ಲಭಿಸಬೇಕು ಅಂಥೇಳಿ ಬೇಡ್ಕೋಬೇಕು ಭಗವಂತನಲ್ಲಿ. ಇನ್ನು ಏಕಾದಶಿ ದಿವಸ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ 10 ಶಂಖ 10 ಚಕ್ರವನ್ನು ಹಾಕ್ಕೊಳ್ಬೇಕು. ಅಂದರೆ ದಶಾವತಾರ ಸ್ಮರಣೆಯನ್ನು ಮಾಡ್ತಾ. ಇನ್ನೂ ನಿಮ್ಮ ಮನೆಯಲ್ಲಿ ಜಾಗ ಇಲ್ಲ 10 ಶಂಖಚಕ್ರ ಹಾಕಲಿಕ್ಕೆ ಅಂತಂದರೆ ಒಂದೇ ಶಂಖಚಕ್ರವನ್ನು ಕೂಡ ಹಾಕಬಹುದು. ವಿಷ್ಣುವಿನ ಯಾವುದೇ ಅವತಾರದ ಫೋಟೋ ಇದ್ದರೂ ಕೂಡ ಇಡಬಹುದು. ಇಲ್ಲದಿದ್ದರೆ ಕೃಷ್ಣಮೂರ್ತಿ ಇದ್ದರೆ ಕೃಷ್ಣಮೂರ್ತಿಯನ್ನು ಇಟ್ಕೊಳ್ಬೇಕು. ಸರಳವಾಗಿ ಒಂದು ಸಂಕಲ್ಪದ ಏಕಾದಶಿದು ಹೇಳ್ತೀನಿ. ಅದನ್ನ ಸಂಕಲ್ಪ ಮಾಡಿಕೊಂಡು ಆ ದಿನ ಪೂಜೆಯನ್ನು ಮಾಡಬೇಕು. ಇನ್ನು ಇವತ್ತು ಸೋಮವಾರ ಅಡುಗೆ ಅಂದರೆ ಯಾರು ಈಶ್ವರ ಪೂಜೆಯನ್ನು ಮಾಡ್ತೀರಿ, ನಾಳೆ ದಿವಸ ಅಡುಗೆ ನೈವೇದ್ಯ ಬರುವುದಿಲ್ಲ. ಮಂಗಳಗೌರಿಗೂ ಅಡುಗೆ ನೈವೇದ್ಯ ಬರುವುದಿಲ್ಲ ಏಕಾದಶಿ ಇರೋದ್ರಿಂದ. ದ್ವಾದಶಿ ದಿವಸ ಅಡುಗೆ ನೈವೇದ್ಯವನ್ನು ಮಾಡಬೇಕಾಗ್ತದೆ. ನಾಳೆ ದಿವಸ ಸೋಮವಾರ ಇದ್ದರೂ ಸಹ ಇವತ್ತು ಸೋಮವಾರ, ನಾಳೆ ಈಶ್ವರನಿಗೆ ಅಡುಗೆ ನೈವೇದ್ಯ ಮಾಡಿ ತೋರಿಸೋರು ಕೂಡ ದ್ವಾದಶಿ ದಿವಸನೇ ತೋರಿಸ್ಬೇಕಾಗ್ತದೆ, ನಾಳೆ ಮಾಡಲಿಕ್ಕೆ ಬರುವುದಿಲ್ಲ. ಹಾಗೆ ಧೂಪ ದೀಪ ಮಾಡಿ ನಾಳೆ ದಿವಸ ಹಾಲು ಸಕ್ಕರೆ ನೈವೇದ್ಯ ಮಾಡಬಹುದು ಪೂಜೆಗೆ. ಅಂದರೆ ಪಂಚೋಪಚಾರ ಪೂಜೆಯನ್ನು ಮಾಡಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ನಾಳೆನೂ ಅಷ್ಟೇ ಮಾಡಬೇಕಾಗ್ತದೆ. ಮತ್ತು ನಾಡ್ದು ಅಂದರೆ ದ್ವಾದಶಿ ದಿವಸ ಅಡುಗೆ ನೈವೇದ್ಯ ಇರ್ತದೆ. ಮಂಗಳಗೌರಿಗೂ ಸಹ ಅಷ್ಟೇ ಇರ್ತದೆ. ಇನ್ನು ಸಂಕಲ್ಪ ಮಂತ್ರವನ್ನು ಹೇಳ್ತೇನೆ, ನೀವು ಕೇಳಿ ನೀರು ಬಿಟ್ಟರೆ ಸಾಕು. ಓಂ ಶುಭವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭ ಯೋಗ ಶುಭಕರಣ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೋ ಮಮ ಇಹ ಜನ್ಮನೆ ಜನ್ಮಾಂತರೇ ಚ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ಶ್ರೀ ಕೃಷ್ಣದೇವತಾಂ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಅಜಾ ಏಕಾದಶಿ ವೃತಾಂಗತ್ವೇನ ಶ್ರೀ ಲಕ್ಷ್ಮೀ ಸಹಿತ ವಿಷ್ಣು ದೇವತಾಂ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂಥೇಳಿ ನೀರು ಹಾಕ್ಕೊಂಡ್ಬಿಡ್ಬೇಕು. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಸ್ಮರಣಂಚ ಕರಿಷ್ಯೆ. ಗಣಪತಿ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಗಣಪತಿ ಸ್ಮರಣೆ ಇಲ್ಲದೆ ನೀವು ಯಾವುದೇ ಪೂಜೆ ಮಾಡಿದರೂ ಯಾವ ಫಲವೂ ಸಿಗುವುದಿಲ್ಲ. ಮೊದಲು ಗಣಪತಿ ಸ್ಮರಣೆಯನ್ನು ಮಾಡ್ಕೋಬೇಕು, ಕುಲದೇವರ ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ನಂತರ ವಿಷ್ಣು ದೇವರಿಗೆ ಒಂದು ಧ್ಯಾನವನ್ನು ಹೇಳಬೇಕು. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ.
ಶ್ರೀಕೃಷ್ಣ ದೇವತಾಭ್ಯೋ ನಮಃ ಧ್ಯಾನವನ್ನು ಮಾಡಿ ನಂತರ ಆಹ್ವಾನ ಆಸನ ಎಲ್ಲವನ್ನು ಮಾಡಿ ನಾಳೆ ದಿವಸ ವಿಶೇಷವಾಗಿ ತುಳಸಿಯನ್ನು ಏರಿಸಿ ಅಷ್ಟೋತ್ತರ ವಿಷ್ಣು ಅಷ್ಟೋತ್ತರವನ್ನು ಹೇಳಿದೆ. ಒಂದು ತುಳಸಿ ಏರಿಸಿದರೂ ಸಾಕು, ಭಗವಂತನಿಗೆ ಮುಟ್ಟುತ್ತದೆ. ರೀತಿಯಾಗಿ ನಾಳೆ ದಿವಸ ವಿಶೇಷವಾಗಿ ಏಕಾದಶಿ ಆಚರಣೆಯನ್ನು ಹೇಳ್ಕೊಟ್ಟಿನಿ. ಎಷ್ಟು ಸಾಧ್ಯನೋ ಅಷ್ಟು ಸಮಾಧಾನ ಚಿತ್ತದಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿರಿ. ಮನೆಯಲ್ಲಿ ಕೂಡ ನೀವು ಉಪವಾಸ ಮಾಡೀನಿ ಅಂದ ತಕ್ಷಣ ಬಹಳಷ್ಟು ಕಿರಿಕಿರಿ ಮಾಡ್ಕೊಳ್ಳೋದು, ಮನಸ್ಸಿಗೆ ಕಿರಿಕಿರಿ ಮಾಡ್ಕೊಳ್ಳೋದು, ಮಕ್ಕಳಿಗೆ ಬೈಯೋದು, ಎಲ್ರಿಗೂ ಜೊತೆ ಜಗಳ ಆಡೋದು, ಈ ರೀತಿ ಏನು ಮಾಡಬಾರ್ದು. ಏಕಾದಶಿ ವ್ರತ ಅಂದರೆ ಉಪವಾಸವನ್ನು ಮಾಡಿದಾಗ ನಮಗೆ ಕೆಲವರಿಗೆ ಸಂಕಟ ಆಗ್ತಿರ್ತದೆ, ಹೊಟ್ಟೆಯಲ್ಲಿ ಬಹಳಷ್ಟು ಸಂಕಟ ತಡ್ಕೊಳಿಕ್ಕೆ ಆಗ್ತಿರೋದಿಲ್ಲ. ಆ ರೀತಿ ಏನೇ ಆದರೂ ಸಹಿತ ನಾನು ಇವತ್ತು ಭಗವಂತನಿಗೆ ಸ್ಮರಣೆಗೋಸ್ಕರ ಈ ಏಕಾದಶಿ ವ್ರತವನ್ನು ಮಾಡ್ತಾ ಇದ್ದೇನೆ, ಇದರಿಂದ ನನ್ನ ಕುಟುಂಬಕ್ಕೆ ಒಳ್ಳೆಯದಾಗ್ತದೆ ಅಂತ ಯೋಚನೆಯನ್ನು ಮಾಡಿ ಎಷ್ಟು ಸಮಾಧಾನ ಚಿತ್ತದಿಂದ ನೀವು ಇರ್ತೀರೋ ಅಷ್ಟು ಬೇಗ ನಿಮಗೆ ಎಲ್ಲ ಫಲಗಳು ಪ್ರಾಪ್ತಿಯಾಗ್ತದೆ. ಈ ರೀತಿಯಾಗಿ ಏಕಾದಶಿ ವ್ರತವನ್ನು ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಮತ್ತೆ ಮುಂದಿನ ವಿಡಿಯೋದ ಸಿಗ್ತೀನಿ. ನಮಸ್ಕಾರ.